ಸಿಡ್ನಿಯ ಬಾಂಡಿ ಬೀಚ್ನಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಯ ವೇಳೆ ಪ್ರಾಣದ ಹಂಗು ತೊರೆದು ಹೋರಾಡಿದ ಅಹ್ಮದ್ ಅಲ್ ಅಹ್ಮದ್ ಅವರ ತ್ಯಾಗ ಮತ್ತು ಸಾಹಸ ಇಡೀ ವಿಶ್ವದ ಗಮನ ಸೆಳೆದಿದೆ. ಅವರ ಈ ಶೌರ್ಯಕ್ಕಾಗಿ ಇತ್ತೀಚೆಗೆ ಜನವರಿ ಏಳು ಎರಡ್ ಸಾವಿರದ ಇಪ್ಪತ್ತಾರರಂದು ಆಸ್ಟ್ರೇಲಿಯಾದ ಮ್ಯಾನ್ಹ್ಯಾಟನ್ನಲ್ಲಿ ನಡೆದಂತಹ ಕೊಲೆಲ್ ಚಬಾದ್ ಸಂಸ್ಥೆಯ ವಾರ್ಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಅಹಮದ್ ಅವರಿಗೆ ಲೈಟ್ will win ಅನ್ನುವಂತಹ ವಿಶೇಷ ಮನೋರಾ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿದೆ. ಜೊತೆಗೆ ಹೂಡಿಕೆದಾರ ಬಿಲ್ ಅಕ್ಮನ್ ಅವರಿಂದ ಅಹಮದ್ ಅವರಿಗೆ ಒಂದು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಡಾಲರ್ ದೇಣಿಗೆಯನ್ನ ನೀಡಿ ಗೌರವಿಸಲಾಗಿದೆ. ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ನಡೆದಂತಹ ಭಯೋತ್ಪಾದಕ ಕೃತ್ಯವು ತೀವ್ರ ಖಂಡನೀಯ. ಈ ಘಟನೆಯಲ್ಲಿ ನಾವು ಮನಗಾಣಬೇಕಾದ ಮತ್ತೊಂದು ಗಮನಾರ್ಹವಾದ ಸಂಗತಿ ಇದೆ. ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ನಡೆದಂತಹ ಭಯೋತ್ಪಾದಕ ಕೃತ್ಯವನ್ನ ನಡೆಸಿದವನು ಮುಸ್ಲಿಂ ನಾಮಧಾರಿ. ಹಾಗೆಯೇ ಅದೇ ಘಟನೆಯಲ್ಲಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಭಯೋತ್ಪಾದಕರನ್ನ ಹಿಮ್ಮೆಟ್ಟಿಸಿ ಹಲವು ಅಮಾಯಕರ ಜೀವವನ್ನ ರಕ್ಷಿಸಿದ ಅಹ್ಮದ್ ಅಲ್ ಅಹ್ಮದ್ ಎಂಬ ಯುವಕನು ಮುಸ್ಲಿಮನೇ. ಹಾಗಾದ್ರೆ ಇಲ್ಲಿ ನಡೆದದ್ದೇನು? ಇವರಿಬ್ಬರ ಪೈಕಿ ಯಾವ ಮುಸಲ್ಮಾನ ಮಾಡಿದ್ದು ಸರಿಯಾದ ಧರ್ಮ? ಇದಕ್ಕೆಲ್ಲ ಉತ್ತರ ಒಂದೇ. ಇಸ್ಲಾಮಿನ ಮೂಲ ಆಶಯಗಳನ್ನ ತಪ್ಪಾಗಿ ಅರ್ಥೈಸಿಕೊಂಡವನು ಈ ಭಯೋತ್ಪಾದಕ ಕೃತ್ಯ ಎಸಗಿದ್ರೆ, ಇಸ್ಲಾಮಿನ ನೈಜ ಆಶಯವನ್ನ ಸರಿಯಾಗಿ ಅರ್ಥೈಸಿಕೊಂಡ ಅಹ್ಮದ್ ಅಲ್ ಅಹ್ಮದ್ ಎಂಬ ಮುಸ್ಲಿಂ ಯುವಕ ತನ್ನ ಪ್ರಾಣದ ಹಂಗು ತೊರೆದು ಭಯೋತ್ಪಾದಕರನ್ನ ಹಿಮ್ಮೆಟ್ಟಿಸಿ ಅಮಾಯಕ ಜೀವಗಳನ್ನ ರಕ್ಷಿಸಿದ್ರು. ಆ ಯುವಕನ ಸಾಹಸವನ್ನ ಇಡೀ ಜಗತ್ತೇ ಕೊಂಡಾಡ್ತಾ ಇದೆ. ಅಹಮದ್ ಅಲ್ ಅಹಮದ್ರನ್ನ ಆಸ್ಪತ್ರೆಯಲ್ಲಿ ಭೇಟಿ ಮಾಡಿದ ಆಸ್ಟ್ರೇಲಿಯಾ ದೇಶದ ನಾಯಕರು ನೀವು ಆಸ್ಟ್ರೇಲಿಯಾದ ನಿಜವಾದ ಹೀರೋ ಅಂತ ಹೇಳಿ ಶ್ಲಾಘಿಸಿದ್ದಾರೆ. ಈ ಘಟನೆಯು ಇಸ್ಲಾಂ ಎಂದಿಗೂ ಹಿಂಸೆ ಅಥವಾ ಭಯೋತ್ಪಾದನೆಯನ್ನ ಪ್ರೋತ್ಸಾಹಿಸೋದಿಲ್ಲ, ಬದಲಿಗೆ ಶಾಂತಿ ಮತ್ತು ಮಾನವೀಯತೆಯನ್ನ ಎತ್ತಿ ಹಿಡಿಯುತ್ತದೆ ಅನ್ನೋದಕ್ಕೆ ಜೀವಂತ ಸಾಕ್ಷಿಯಾಗಿದೆ. ಇಸ್ಲಾಂ ಅಂದ್ರೆ ಭಯೋತ್ಪಾದನೆಯಲ್ಲ, ಅದು ಶಾಂತಿ, ನ್ಯಾಯ ಮತ್ತು ಅನ್ಯಾಯದ ವಿರುದ್ಧದ ಹೋರಾಟವಾಗಿದೆ. ವಾಸ್ತವವಾಗಿ ಇಸ್ಲಾಮಿನ ಯುದ್ಧ ನೀತಿಯು ಮಹಿಳೆಯರು, ಮಕ್ಕಳು, ವೃದ್ಧರು, ಧಾರ್ಮಿಕ ಕೇಂದ್ರಗಳು ಮತ್ತು ಯುದ್ಧದಲ್ಲಿ ಭಾಗವಹಿಸದವರ ಮೇಲೆ ದಾಳಿ ಮಾಡೋದನ್ನ ಕಟ್ಟುನಿಟ್ಟಾಗಿ ನಿಷೇಧಿಸಿದೆ. ಅರ್ಥಾತ್ ತಮ್ಮ ವಿರುದ್ಧ ಯುದ್ಧ ಮಾಡಲೆಂದೇ ಬಂದಂತಹ ಕೈಯಲ್ಲಿ ಆಯುಧವಿಲ್ಲದವರ ಜೊತೆ ಯುದ್ಧ ಮಾಡೋದನ್ನು ನಿಷೇಧಿಸಿದಂತಹ ಇಸ್ಲಾಮಿನ ಶಾಂತಿಯುತ ಅಹಿಂಸಾತ್ಮಕ ನೀತಿಯನ್ನ ಜಗತ್ತು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಅಮಾಯಕರನ್ನ ಹಿಂಸಿಸುವ, ಕೊಲ್ಲುವ ಯಾವುದೇ ಭಯೋತ್ಪಾದನೆಗೆ ಇಸ್ಲಾಂ ಸಂಪೂರ್ಣವಾಗಿ ವಿರುದ್ಧವಾಗಿದೆ. ಅನ್ಯಾಯದ ವಿರುದ್ಧ ಹೋರಾಡಿ ಅಮಾಯಕರನ್ನ ರಕ್ಷಿಸುವವನೇ ನಿಜವಾದ ಯೋಧ ಮತ್ತು ಈ ಹೋರಾಟದಲ್ಲಿ ಪ್ರಾಣ ತೆತ್ತರೆ ಅವನೇ ಶಹೀದ್, ಅಂದ್ರೆ ಹುತಾತ್ಮ ಎಂದು ಇಸ್ಲಾಂ ಬೋಧಿಸುತ್ತದೆ. ಇಸ್ಲಾಮಿನ ಸಹಿಷ್ಣುತೆ ಮತ್ತು ಮಾನವೀಯ ನ್ಯಾಯಕ್ಕೆ ಐತಿಹಾಸಿಕ ಪುರಾವೆಯಾಗಿ ಖಲೀಫಾ ಹಜರತ್ ಉಮರ್ ರವರು ಜೆರುಸಲೇಂ ಅನ್ನ ವಶಪಡಿಸಿಕೊಂಡ ಸನ್ನಿವೇಶವನ್ನ ನೋಡಬೇಕು. ಆ ಸಂದರ್ಭದಲ್ಲಿ ಸಂಪೂರ್ಣ ನಗರ ತಮ್ಮ ವಶದಲ್ಲಿದ್ರೂ ಅಲ್ಲಿನ ಕ್ರೈಸ್ತರಿಗೆ ಮತ್ತು ಯಹೂದಿಗಳಿಗೆ ಯಾವುದೇ ಹಾನಿ ಮಾಡಲಿಲ್ಲ. ಅವರ ಪ್ರಾರ್ಥನಾ ಸ್ಥಳಗಳನ್ನ ಮತ್ತು ಜೀವನ ಪದ್ಧತಿಯನ್ನ ಗೌರವಿಸಿದ್ರು. ಇಲ್ಲಿ ಒಂದು ಮಹತ್ವದ ಐತಿಹಾಸಿಕ ವಿಶ್ಲೇಷಣೆಯನ್ನ ನಾವು ತಿಳಿದುಕೊಳ್ಳಬೇಕಿದೆ. ಹಜರತ್ ಉಮರ್ ರವರು ರೋಮನ್ನರ ದೌರ್ಜನ್ಯದಿಂದ ವಿಮೋಚನೆ ಪಡೆದ ಯಹೂದಿಗಳಿಗೆ ಜೆರುಸಲೇಂನಲ್ಲಿ ನಡೆಸಲು ಮತ್ತು ಬದುಕಲು ಅವಕಾಶವನ್ನ ನೀಡಿದ್ರು. ಒಂದು ವೇಳೆ ಅಂದು ಹಜರತ್ ಉಮರ್ ರವರು ಇಸ್ಲಾಮಿನ ಸಹಿಷ್ಣುತೆಯ ತತ್ವಗಳನ್ನ ಪಾಲಿಸದೆ ಯಹೂದಿಗಳಿಗೆ ಮುಕ್ತಿಯನ್ನ ನೀಡಿ ಪುನಃ ನೆಲೆಸಲು ಅವಕಾಶವನ್ನ ನೀಡದೆ ಇದ್ದಿದ್ರೆ ಬಹುಶಃ ಇಂದು ಪ್ಯಾಲೆಸ್ತೀನ್ ಮುಸ್ಲಿಮರು ಅಸ್ತಿತ್ವಕ್ಕಾಗಿ ಇಂತಹ ತೀವ್ರವಾದ ಸಂಕಷ್ಟವನ್ನ ಅನುಭವಿಸಬೇಕಾಗಿ ಬರ್ತಾ ಇರಲಿಲ್ಲ. ಆದರೆ ಇಸ್ಲಾಮಿನ ನೈತಿಕತೆ ಮತ್ತು ನ್ಯಾಯದ ಅಡಿಪಾಯದ ಮೇಲೆ ನಿಂತಹ ಉಮರ್ ರವರ ಆ ನಿರ್ಧಾರವು ಧರ್ಮವು ಸಾರುವಂತಹ ಉನ್ನತ ಮೌಲ್ಯಗಳನ್ನ ಸಾರುತ್ತದೆ. ಭಯೋತ್ಪಾದಕರು ಇಸ್ಲಾಮಿನ ಶತ್ರುಗಳು. ಅಹಮದ್ ಅಲ್ ಅಹಮದ್ ಅವರಂತಹ ಹೀರೋಗಳು ಇಸ್ಲಾಮಿನ ನಿಜವಾದ ಪ್ರತಿನಿಧಿಗಳು. ಈ ಧರ್ಮವು ಸದಾ ದ್ವೇಷವನ್ನ ಖಂಡಿಸುತ್ತದೆ ಮತ್ತು ಮಾನವೀಯತೆಯನ್ನ ಎತ್ತಿ ಹಿಡಿಯುತ್ತದೆ. ಆಸ್ಟ್ರೇಲಿಯಾದಲ್ಲಿ ನಡೆದಂತಹ ಭಯೋತ್ಪಾದಕ ಕೃತ್ಯವನ್ನ Kannada Muslim Okkuta ಬಲವಾಗಿ ಖಂಡಿಸುತ್ತದೆ ಹಾಗೂ ಭಯೋತ್ಪಾದಕರ ಕ್ರೌರ್ಯಕ್ಕೆ ತುತ್ತಾಗಿ ಜೀವ ತೆತ್ತ ಅಮಾಯಕರ ಆತ್ಮಕ್ಕೆ ಶಾಂತಿಯನ್ನ ಕೋರ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.